ಎಲ್ಲರಿಗೂ ನಮಸ್ಕಾರ. ಈ ಮಣ್ಣು ರೋಡ್ಗೆ ಅಟ್ಯಾಚ್ ಆಗಿರುವಂಥ 5 ಎಕರೆ ಪ್ರಾಪರ್ಟಿ ಇದು. ಈ 5 ಎಕರೆಗೂ ಫೆನ್ಸಿಂಗ್ ಆಗಿದೆ. ಒಂದು ಅರ್ಧ ಎಕರೆಗೆ ಅಡಿಕೆ ಗಿಡ ಬೆಳೆಗೆ ಬಂದಿದೆ. ಹಾಗೆ ಒಂದು ಮನೆ ಕೂಡ ಇದೆ. ಮನೆಯಲ್ಲಿ ಬಂದು ಆರಾಮಾಗಿ ವಾಸ ಮಾಡ್ಬೋದು. ಮತ್ತು ನೀರಿಗಂತೂ ತೊಂದರೆ ಇಲ್ಲ. ಒಂದು ಬೋರ್ ಇದೆ, ಆರಾಮಾಗಿ 2.5 ಇಂಚ್ ನೀರು ಬರ್ತಾ ಇದೆ ಬೋರಲ್ಲಿ. ನೋಡ್ತಾ ಇರ್ಬೋದು. ಸಪೋಟ, ಮಾವು, ತೆಂಗು ಎಲ್ಲ ಇದೆ. ಮತ್ತು ಈ ಜಮೀನಲ್ಲಿ ಮೇಂಟೈನ್ ಮಾಡಿಲ್ಲ ಈ ಜಮೀನು. ಮೇಂಟೈನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುವಂಥ ಜಮೀನಿದು. ನೋಡ್ತಾ ಇರ್ಬೋದು. ಹಾಗೆ ಮತ್ತು ಪೈಪ್ಲೈನ್ ಆಲ್ರೆಡಿ ಮಾಡಿದ್ದಾರೆ. ಬೋರ್ ಕಲೆಕ್ಷನ್ಗೆ ಬೋರಿಂದ ಪೈಪ್ಲೈನ್ ಮಾಡಿದ್ದಾರೆ. ಈ ಅಡಿಕೆ ಗಿಡ ಎಲ್ಲ ಡ್ರಿಪ್ ಮಾಡಿದ್ದಾರೆ, ಅದಕ್ಕೆ ತೊಂದರೆ ಇಲ್ಲ ಪೈಪ್ಲೈನ್ಗೆ. ಮತ್ತು ಈ ಜಮೀನಿನ ಲೊಕೇಶನ್ ಬಂದು ಮಧುಗಿರಿಯಿಂದ 12 ಕಿಲೋಮೀಟ್ರು, ಮಧುಗಿರಿ ಸರ ಬೈಪಾಸಿಂದ 6 ಕಿಲೋಮೀಟ್ರ್ ದೂರದಲ್ಲಿ ಈ ಜಮೀನಿದೆ. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಪ್ರಾಪರ್ಟಿ ಇದು. ಸುತ್ತ ಆಲ್ರೆಡಿ ಫೆನ್ಸಿಂಗ್ ಆಗಿದೆ. ಮತ್ತು ಈ ಜಮೀನಿನ ಪ್ರೈಸ್ ಬಂದು 1 ಎಕರೆಗೆ 36 ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ.